श्रीगुभ्यो नम हरिशुक्ला विष्णु शशिव चतुर्भुज प्रसन्न वनम ध्यानोपात अगजानन पद्भाक गजानन महर्णशकतांकदंत राय राम वज्राय रामचंद्रायदसे रघुनाथय सीताय पद नम जानकी राम पट्टा श्री राम श्रीराम रामरतहां श्रीमदचंद्रस्वा नम कल्याणात्रा कायनीं श्रीमद्वेङ्कटनाथायाम् श्रीनिवासाय मङ्गलम् वेङ्कटेशो वासुदेवो प्रध्युम् नो विक्रमः सङ्कर्षण निरुद्धश्चाशेषाद्रीपतिरेव च महालक्ष्मी च विद्महे विष्णुपत्तै च धीमहे तन्नो लक्ष्मि प्रचोदयात् या देवी सर्व तेषु मातृरूपेण संसृद नमस्तस्यै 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 नमो नमः पद्मानने पद्म पद्मपत्रे पद्मप्रिये पद्मदलायताक्षीम् विश्वप्रिये विष्णुमनो अनुकूले त्वत्पाद ವ್ಯಾಸಾ ಪದ್ಮಾಸನಸ್ಥ ವಿಪುಲ ಕಡಿತೀಂ ಪದ್ಮಪತ್ರ ಯಥಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕಾರಾಸನ ಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೂತಾಂ ತ್ರಿನೇತ್ರೋಜ್ವಲಾಂ ಒಂದೇ ಪುಸ್ತಕ ಪಾಸ ಮಂಕುಶಿದ್ರಾಂ ಸೃಗ್ಭೂಷಿತಾಂ ಉಜ್ವಲಾಂ ವಾಂಗೌರಿಯಂ ತ್ರಿಪರಾಂ ಫರಾತ್ರ ಕಳಾಂ ಶ್ರೀಚಕ್ರ ಸಂಚಾರಣೀ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ ಚಂದ್ರನ ಆಸ್ಥಾನವೂ ಚೆನ್ನಾಗಿರೋದ್ರಿಂದ ಪ್ರೀತಿ ವಿಶ್ವಾಸ ಬಂಧುತ್ವ ಬಾಂಧವ್ಯ ಕುಟುಂಬದಲ್ಲಿ ಒಂದು ನಗುಮುಖ ವ್ಯವಹಾರಗಳಲ್ಲಿ ಕಾರ್ಯಸಿದ್ಧಿ ಯಾವುದೇ ಕೆಲಸ ಆದರೂ ಸಹಿತ ಅಂದುಕೊಂಡದ್ದನ್ನು ಸಾಧನೆ ಮಾಡ್ತಕ್ಕಂಥದ್ದು ನಾಲ್ಕು ಜನ ನಾಲ್ಕು ಜನ ನಿಂದಕರಾದರೂ ನಿಮ್ಮಲ್ಲಿರುವಂಥ ಒಳ್ಳೆ ಮನಸ್ಸು ಆ ನಾಲ್ಕು ಜನದಲ್ಲೂ ಒಳ್ಳೆ ಸ್ನೇಹವನ್ನು ಬೆಳೆಸ್ತೀನಿ ಸ್ವಲ್ಪ ದುಡುಕಿ ತೀರ್ಮಾನ ತಂದುಕೊಳ್ತೀರಿ ಏನೇ ಮಾಡ್ಬೇಕಾದ್ರೂ ಸ್ವಲ್ಪ ತಾಳ್ಮೆ ಕಳ್ಕೊಳ್ತೀರಿ ತಾಳ್ಮೆಯಿಂದ ನೀವು ನಡೆದ್ರೆ ಮತ್ತಷ್ಟು ಲಾಭ ಇದೆ ಹಾಗೆ ಇನ್ನು ನಿಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ನೀವೊಂದಲ್ಲ ಎರಡು ಸತಿ ಆಲೋಚನೆ ಮಾಡಲು ಒಂಥರ ದ್ವಂದ್ವ ನಿಲುವೆ ಯಾವ ಬಟ್ಟೆ ಹಾಕಿದ್ರೂ ಸಹಿತ ಇದೆಲ್ಲ ಇನ್ನೊಂಥರ ಬಟ್ಟೆ ಹಾಕಿದ್ರೆ ಚೆನ್ನಾಗಿತ್ತೇನೋ ಇನ್ನೂ ಆಕರ್ಷಿತವಾಗಿರಬೇಕಾಗಿತ್ತೇನೋ ಇನ್ನೂ ಬೇರೆ ಬೇರೆ ವ್ಯವಹಾರ ಮಾಡಬೇಕಾಗಿತ್ತೇನೋ ಹೀಗೆ ಆಲೋಚನೆ ಮಾಡುವಂಥ ಮನಸ್ಸು ತುಂಬ ಬದಲಾವಣೆ ಇದ್ದು ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸಿಕೊಳ್ತಕ್ಕಂಥ ಯೋಗ ಫಲ ಆದ್ರಿಂದ ಭಯಪಡಬೇಕಾದ್ದಿಲ್ಲ ಧೈರ್ಯವಾಗಿ ಕೆಲಸವನ್ನು ಮಾಡಬಹುದು ಆರಂಭಿಕ ಹಂತದಲ್ಲಿ ಒಂದಷ್ಟು ಮಾನಸಿಕವಾದಂಥ ಒತ್ತಡದಲ್ಲಿದ್ದೀರಿ ದೇವಿಯನ್ನು ಪ್ರಾರ್ಥನೆ ಮಾಡಿದ್ರು ಮನೆಯಲ್ಲಿರ್ತಕ್ಕಂಥ ಹಿರಿಯರು ಹೇಳುವಂಥ ಸನ್ಮಾರ್ಗದ ಮಾತುಗಳಿದ್ರು ಯಾವುದನ್ನೂ ಆಲಿಸಬೇಕು ಅಂತ ಮನಸ್ಸು ನಿಮಗಿಲ್ಲ ನಿಮ್ಮ ಮನಸ್ಸಲ್ಲಿ ಒಂದು ದ್ವಂದ್ವ ಚಿಂತನೆ ಇದೆ ಒಂದು ಕಡೆ ನಾನು ಹೋಗ್ತಿರ್ತಕ್ಕಂಥ ದಾರಿ ಸರಿ ಇಲ್ಲ ಅಂತ ನಿಮಗೆ ಗೊತ್ತಿದ್ದರೂ ಬಲವಂತವಾಗಿ ಅದಕ್ಕೆ ಅಲ್ಲೇ ಹೆಜ್ಜೆ ಆಗ್ತೀರಿ ಮತ್ತೊಂದು ಕಡೆ ಹಿರಿಯರು ಈಗೆಲ್ಲ ಹಾಗೆ ಮಾಡಿ ಇದು ಮಾಡೋದು ಸರಿಯಲ್ಲ ಇದು ಮಾಡೋದೇ ಸರಿ ಅಂತ ಅವ್ರು ಹೇಳಿಕೊಟ್ರು ನಿಮ್ಮ ಮಾತನ್ನು ನಾವ್ಯಾಕೆ ಆಲಿಸಬೇಕು ಅಂತಕ್ಕಂಥ ಚಿಂತನೆ ಮಾಡ್ತೀರಿ ವಿದ್ಯಾರ್ಥಿಗಳು ಓದಿನಲ್ಲಿ ಹಿನ್ನಡೆ ವ್ಯವಹಾರ ಮಾಡ್ತಕ್ಕಂಥವರು ವ್ಯವಹಾರಗಳ ಕಡೆ ಗಮನ ಇಲ್ಲ ಇನ್ನು ಬರ್ತಕ್ಕಂಥ ಹಣಕಾಸು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಿಗುವಂಥ ಲಾಭ ಎಲ್ಲವೂ ಸಹಿತ ಅಷ್ಟಕ್ಕಷ್ಟೇ ಇದೆ ಯಾವುದೂ ಸಹಿತ ಸಮಂಜಸ್ಕರವಾಗಿ ಇಲ್ಲದಂಥ ಪರಿಸ್ಥಿತಿ ನಿಮ್ಮದಾಗ್ತಾ ಇದೆ ಇದಕ್ಕಾಗಿ ನಿಮ್ಮ ಚಿಂತನೆ ಬಹಳಷ್ಟು ಆಲೋಚನೆ ಮಾಡಬೇಕು ಹಾಗೆ ನೀವು ನಂಬಿರತಕ್ಕಂಥ ದೈವದ ಅನುಗ್ರಹದಿಂದ ಒಂದಿಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಭಗವತಿಯ ಅನುಗ್ರಹದಿಂದ ಸಿಗಬೇಕು ಇದಕ್ಕಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಶುಕ್ರನ ಒಂದು ಆತಿಥ್ಯ ಬಹಳ ವಿಶೇಷವಾದ್ದು ನಿಮ್ಮ ಮುಖದ ವರ್ಚಸ್ಸು ತೇಜಸ್ಸು ತಾವು ಮಾಡುವ ಕೆಲಸ ವೃತ್ತಿಯ ಅಭಿವೃದ್ಧಿ ಯಾವೊಂದು ಚಿಂತನೆ ಮಾಡಿದರೂ ಅದರ ಪರಿಪೂರ್ತಿ ಆಗುವ ತನಕ ಅದರ ಕಡೆ ಹಠದಿಂದ ಕೆಲಸ ಮಾಡತಕ್ಕಂಥದ್ದು ಒಂದು ಯಾವುದೇ ನಿಷ್ಠೂರಗಳು ಬಂದರೂ ಅಲ್ಲಿ ಸಮಾಧಾನಕರವಾದಂತಹ ವೃತ್ತಿಯನ್ನು ನೋಡತಕ್ಕಂಥದ್ದು ಎಲ್ಲಕ್ಕಿನ ಮುಖ್ಯ ನಿಮ್ಮ ಮುಖದಲ್ಲಿರುವಂತಹ ಮಂದಹಾಸ ಆ ನಿಮ್ಮ ಮುಖದ ಮಂದಹಾಸದಿಂದಲೇ ಸಾಕಷ್ಟು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ ಆದರೆ ಸರಿಯಾದ ಸಮಯಕ್ಕೆ ಆಹಾರ ತಗೊಳ್ಬೇಕು ಆರೋಗ್ಯವನ್ನು ಸುಧಾರಿಸ್ಕೋಬೇಕು ಸತ್ಯಾಸತ್ಯತೆಗಳನ್ನು ಅರ್ಥ ನಡಿಬೇಕು ಆದರೆ ಏನು ಅರ್ಥ ನಡೆದ್ರೂ ಇಲ್ಲೋ ಒಂದು ಸಮಸ್ಯೆ ಅಂತೂ ನಿಮ್ಮನ್ನು ಬಾಧಿಸುತ್ತೆ ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನುವು ಮೈಕೈ ನೋವು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಇದರ ಮಧ್ಯದಲ್ಲಿ ಒಂದಷ್ಟು ಬೇರೆ ಬೇರೆ ತರಹ ಒತ್ತಡಗಳು ಆರ್ಥಿಕ ಸಂಕಷ್ಟಗಳು ಇದೆ ಮಾನಸಿಕವಾದಂತಹ ಒತ್ತಡ ಇದೆ ಕುಟುಂಬದಲ್ಲಿ ಬೇಡವಾದ ವಿಚಾರಗಳು ತಲೆಗೆ ಹಾಕೊಳ್ಳುವಂತಹ ಪರಿಸ್ಥಿತಿ ಇದೆ ಇದೆಲ್ಲದರ ಮಧ್ಯದಲ್ಲಿ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರ ನಿಮ್ಮನ್ನ ಬಾಧಿಸುತ್ತೆ ಅವುದೇ ವ್ಯವಹಾರ ಮಾಡಬೇಕಾದರೂ ಸ್ವಲ್ಪ ಜಾಗೃತರಾಗಿದೆ ಈ ಸಮಯದಲ್ಲಿ ಕಾಗದ ಪತ್ರಿಕೆ ಸಹಿ ಹಾಕುವಂಥದ್ದು ವ್ಯವಹಾರ ಮಾಡ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ ಮಾಡ್ತಕ್ಕಂಥದ್ದು ಅಥವಾ ನಿಮ್ಮಲ್ಲಿರುವಂಥ ಬೆಲೆ ಬಾಳ ವಸ್ತುಗಳನ್ನ ಮತ್ತೊಬ್ಬರಿಗೆ ಇರಲಿ ಅಂತ ಕೊಡ್ತಕ್ಕಂಥದ್ದು ಇದ್ಯಾವುದು ಈ ಸಮಯದಲ್ಲಿ ಸೂಕ್ತವಲ್ಲ ಸರಿಯಲ್ಲ ವಿದ್ಯಾರ್ಥಿಗಳು ಓದೋದ್ರ ಕಡೆ ಗಮನ ಉದ್ಯೋಗಕ್ಕೆ ಬರತಕ್ಕಂತಹವರು ಉದ್ಯೋಗದ ಕಡೆ ಗಮನ ಯಾವುದೇ ವ್ಯವಹಾರ ಆದರೂ ಸಹಿತ ಮೈಮರ್ತು ಕೂತ್ಕೊಳ್ಬಾರ್ದು ನಿಷ್ಠೂರ ಮಾಡ್ತಕ್ಕಂಥವ್ರು ನಿಂದಿಸ್ತಕ್ಕಂಥವ್ರು ಗರ್ಜನೆ ಮಾಡ್ತಕ್ಕಂಥವ್ರು ಅದಕ್ಕಿಂತ ಹೆಚ್ಚಿನಾಗಿ ಮಾಡಿರ್ತಕ್ಕಂಥ ಕೆಲಸಗಳನ್ನೇ ಸರಿಯಾಗಿ ಮಾಡಿಲ್ಲ ಅಂತ ನಿಂದನೆ ಮಾಡ್ತಕ್ಕಂಥವ್ರು ಸಹಿತ ನಿಮ್ಮ ಜೊತೆ ಇರ್ತಾರೆ ಕೆಲವಷ್ಟು ವಿಚಾರಗಳನ್ನ ಸ್ವಲ್ಪ ಮನ ಇಡಿಸಿ ಅಂದ್ರೆ ಯಾವ್ದನ್ನಾದ್ರೂ ನಿರ್ಲಕ್ಷ್ಯತನ ಮಾಡಿದಿರ ಯಾವುದೇ ಕೆಲಸ ಆದ್ರೂ ಸ್ವಲ್ಪ ಆಳುವಾಗ ಆಲೋಚನೆ ಮಾಡಿದ್ರೆ ಅದರಲ್ಲಿ ಇರ್ತಕ್ಕಂಥ ಸತ್ಯಾಸತ್ಯತೆಗಳನ್ನ ಅರ್ತು ಸರಿಯಾದ ಸನ್ಮಾರ್ಗದಲ್ಲಿ ನಡಿಬಹುದು ವ್ಯವಹಾರ ಆಗಿರ್ಲಿ ನಿಮ್ಮ ವೃತ್ತಿ ಧರ್ಮ ಆಗಿರ್ಲಿ ಏನೇ ಆದರೂ ತಾವು ಅಂದುಕೊಂಡಷ್ಟು ಮಟ್ಟಿಗೆ ಲಾಭದಾಯಕವಾಗಿ ಇರಬೇಕಾದ್ರೆ ಮೊದಲು ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯ ಅಂತ ಹೇಳ್ತಾರೆ ಅಂತಹ ಮನೆ ದೇವರ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ದೂರ ಪ್ರಯಾಣ ವ್ಯವಹಾರಗಳು ಮಾಡುವಂಥದ್ದು ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರವನ್ನು ಆಲೋಚನೆ ಮಾಡ್ತಕ್ಕಂಥದ್ದು ನನ್ನದು ತಂದು ಅಂತಕ್ಕಂಥ ಆತ್ಮವಿಶ್ವಾಸವನ್ನು ನೋಡಿಸ್ತಕ್ಕಂಥದ್ದು ಯಾವುದೇ ನಿಷ್ಠೂರದ ಹೊರೆ ಬಂದರೂ ಅದನ್ನು ಸಮಾಧಾನ ರೀತಿ ಸರಿಪಡಿಸ್ತಕ್ಕಂಥದ್ದು ನಂಬಿರ್ತಕ್ಕಂಥವ್ರನ್ನ ಕೈ ಹಿಡಿದು ನಡೆಸಬೇಕು ಎಂಬತಕ್ಕಂಥ ಆಲೋಚನೆಯಲ್ಲಿರ್ತಕ್ಕಂಥದ್ದು ಇನ್ನೊಬ್ಬರ ಕಷ್ಟಕ್ಕೆ ನಾನು ಸ್ಪಂದಿಸಬೇಕು ಅನ್ನೋ ಗುಣ ಇರತಕ್ಕಂಥದ್ದು ಇದೆಲ್ಲವೂ ಬಹಳ ಅದ್ಭುತವಾದ್ದರಿಂದ ದೇವಿಯ ಕೃಪಾಶೀರ್ವಾದ ಸಹಿತ ಅಷ್ಟೇ ವಿಶೇಷವಾಗಿದೆ ನೀವು ನಂಬಿರ್ತಕ್ಕಂಥ ದೇವಿಯ ಕೃಪಾಶೀರ್ವಾದದಿಂದ ಸಾಕಷ್ಟು ಲಾಭವನ್ನೇ ತಂದುಕೊಳ್ತೀರಿ ಆದರೆ ಕೆಲವಷ್ಟು ವಿಚಾರಗಳಲ್ಲಿ ಮಾತ್ರ ಹಿಂದೆ ಆಗಿರ್ತಕ್ಕಂಥ ತಪ್ಪು ಒಪ್ಪುಗಳನ್ನು ಸರಿಪಡಿಸ್ಕೊಳ್ಳೋಕ್ಕಾಗದಿರ ಕೆಲವಷ್ಟು ನೋವಿನ ಸಂಗತಿಗಳನ್ನು ನಿಷ್ಠೂರದ ಹೊರೆಯನ್ನ ಕೆಲವಷ್ಟು ಆಡುವಂತ ಮಾತಿಗೆ ಮನಸ್ಸಿಗೆ ಬಹಳ ನೋವುಂಟು ಮಾಡ್ಕೊಳ್ಳೋದನ್ನು ನಾವು ಗಮನಿಸ್ತೀರಿ ಶುಕ್ರನ ಆಸ್ಥಾನ ಚೆನ್ನಾಗಿದ್ದರೂ ವ್ಯವಹಾರಗಳೆಂಬತಕ್ಕಂಥದ್ದು ತಾವು ಅಂದುಕೊಂಡಷ್ಟು ಮಟ್ಟಿಗೆ ಲಾಭವಾಗಿದ್ದರೂ ಯಾವುದು ಕಣ್ಣಿಗೆ ಕಾಣತಕ್ಕಂಥದ್ದಲ್ಲ ಆದರೆ ಕೆಲಸಗಳು ಸುಗಮವಾಗಿ ನಡೆದಿರುತ್ತೆ ಆದರೆ ಯಾವ ಕೆಲಸವೂ ಆಯ್ತೋ ಇಲ್ವೋ ಆಯ್ತೋ ಇಲ್ವೋ ಎಂಬತಕ್ಕಂಥದರ ಕನ್ಫ್ಯೂಷನ್ನು ನಿಮಗೆ ಬಾಧಿಸುತ್ತೆ ಹಾಗೆ ಯಾರು ಆತ್ಮೀಯರು ಸ್ನೇಹಿತರು ಆತ್ಮಸ್ನೇಹಿತರು ಅಂತ ಹೇಳಿ ತುಂಬ ಹತ್ತಿರದಲ್ಲಿ ಇರ್ತಾರಲ್ಲ ಅಂತಹವ್ರಿಗಾಗಿ ಕಾತುರತೆಯಿಂದ ಕಾಯುವುದು ಅಥವಾ ಅವ್ರ ಮಾತಿಗೆ ನೀವು ಆಲಿಸುವಂಥದ್ದು ಅಥವಾ ಅವ್ರಿಗಾಗಿಯೇ ನೀವು ವೆಯ್ಟ್ ಮಾಡುವಂಥದ್ದೇ ನಡೆದು ಹೋಗುತ್ತೆ ಈ ಸಮಯದಲ್ಲಿ ತಮ್ಮ ಚಿಂತನೆ ತಮ್ಮ ಆಲೋಚನೆ ತಮ್ಮ ವ್ಯವಸ್ಥೆ ಅಥವಾ ತಮ್ಮ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಅಥವಾ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಣಯ ಇದೆಯಲ್ಲ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ದ್ವಂದ್ವ ನಿಲುವು ದ್ವಂದ್ವ ಚಿಂತನೆಗೆ ದೂರ ಮಾಡಿಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದಾದ್ರೆ ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿಯ ಪ್ರಾರ್ಥನೆ ಏಕದಂತಾಯ ವಿದ್ಮೆ ವಕ್ರ ದುಂಡಾಯ ತನ್ನೋದಂತೆ ಪ್ರಚೋದಯಾತ್ ಒಂದು ಇಪ್ಪತ್ತೊಂದು ಗರಿಕೆಯನ್ನು ತಂದು ಶ್ರೀಗಂಧದಲ್ಲಿ ಗಂಧ ಗರಿಕೆಯನ್ನು ಅದ್ದುಕೊಂಡು ಓಂ ಗಮ್ ಗಣಪತಿ ನಮಃ ಓಂ ಗಮ್ ಗಣಪತಿ ನಮಃ ಎಂಬತಕ್ಕಂಥ ಮಹಾಮಂತ್ರದಿಂದ ಗಣಪತಿಯ ಪಾದದ ಮೇಲೆ ಗರಿಕೆಯನ್ನಿಟ್ಟು ನಮಸ್ಕಾರ ಮಾಡೋದ್ರಿಂದ ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ ದೂರಬಾರ ಪ್ರಯಾಣ ವ್ಯವಹಾರಗಳು ಮಾಡುವಂಥ ಕೆಲಸ ಕಾರ್ಯಗಳು ಇರ್ತಕ್ಕಂಥ ಒಂದಿಷ್ಟು ನೋವಿನ ಸಂಗತಿ ಎಲ್ಲವನ್ನು ಮರೆತು ಏನೋ ಒಂದು ಬದಲಾವಣೆ ತಂದುಕೊಳ್ಬೇಕು ಎಂಬತಕ್ಕಂಥ ಒಂದು ಆಸೆ ಇದರ ಮಧ್ಯದಲ್ಲಿ ದೇವತಾ ದರ್ಶನ ಪುಣ್ಯಕ್ಷೇತ್ರ ಅಥವಾ ತೀರ್ಥ ಸ್ಥಳಕ್ಕೆ ಹೋಗಿ ಬರ್ತಕ್ಕಂಥದ್ದು ಯಾವುದಾದ್ರೂ ದೇವರ ಬಗ್ಗೆನೇ ನಿಮ್ಮ ಆಲೋಚನೆಗಳು ಅಥವಾ ದುರ್ಗಾ ಸಪ್ತಶತಿ ದೇವಿ ಕಡ್ಗಮಾಲಾ ದೇವಿಯ ದುರ್ಗಾ ಒಂದು ದುರ್ಗಾ ಹವನ ಹೀಗೆ ಹವನ ಹವಲಾದಿಗಳನ್ನು ಅಥವಾ ದೇವರ ಸಾನ್ನಿಧ್ಯವನ್ನು ಅಥವಾ ಯಾವುದಾದ್ರೂ ಒಂದು ಶಕ್ತಿ ದೇವಾಲಯದಲ್ಲಿ ಹೋಗಿ ನಿಮ್ಮ ಕಷ್ಟಗಳನ್ನೆಲ್ಲವೂ ಸಹಿತ ದೂರ ಆಗಲಿ ಅಂತ ಭಗವಂತನಲ್ಲಿ ಮೊರೆ ಹೋಗುವಂಥ ಕಾಲ ಸಾಧ್ಯವಾದಷ್ಟು ಯಾವುದೇ ಮಾತಾದರೂ ಮೌನದಿಂದ ಆದಷ್ಟು ಹಸನ್ಮುಖಿತನದಿಂದ ನಗುಮುಖವಾಗಿರಬೇಕಾದ್ದು ನಿಮ್ಮ ಹೆಚ್ಚಿನ ಕರ್ತವ್ಯ ನಿಮ್ಮ ಹಸನ್ಮುಖಿತನ ನಿಮ್ಮ ನಗುಮುಖ ನಿಮಗೆ ಅರ್ಧ ಕೆಲಸವನ್ನು ಮಾಡಿ ಮುಗಿಸುತ್ತೆ ವ್ಯವಹಾರಗಳ ಕಡೆ ಮತ್ತಷ್ಟು ಗಮನ ಕೊಡ್ತಕ್ಕಂಥದ್ದು ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಗೌಪ್ಯತೆ ಕಾಪಾಡ್ತಕ್ಕಂಥದ್ದು ನಡೆಸಿದ್ರೆ ಖಂಡಿತ ಒಳಿತನ್ನು ಕಾಣ್ತೀರಿ ಒಂದಷ್ಟು ಬೇರೆ ಬೇರೆ ಹೊತ್ತು ಒತ್ತಡಗಳು ಜಾಸ್ತಿ ಇರೋದ್ರಿಂದ ಏನು ಕೆಲಸ ಮಾಡಿದ್ರೆ ಸರಿ ಹೋಗುತ್ತೋ ಇಲ್ವೋ ಎಂಬತಕ್ಕಂಥದ್ರೆ ಒಂದಷ್ಟು ಮನಸ್ಸಿಗೆ ನೋವಿದೆ ಆದರೆ ಇದನ್ನ ಸರಿಪಡಿಸ್ಕೊಳ್ರೆ ಅದ್ಭುತವಾದ ಫಲವನ್ನು ಖಂಡಿತ ನೀವು ಸಿದ್ಧಿಪಡಿಸ್ಕೊಳ್ತೀರಿ ಪ್ರಯಾಣದಲ್ಲಾಗಲಿ ವ್ಯವಹಾರಗಳಲ್ಲಾಗ್ಲಿ ಕೆಲಸ ನೀವು ನಂಬಿರ್ತಕ್ಕಂಥ ದೈವದ ಕೃಪೆಯಿಂದ ಸಾಕಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ ಆದರೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ ಮಾನಸಿಕವಾದಂತಹ ಒತ್ತಡ ಇರುತ್ತೆ ಸರಿಯಾದ ಮಾರ್ಗದಲ್ಲಿ ಬೇಕಾದ ನೀವು ಕೆಲವಷ್ಟು ಒತ್ತಡಗಳಿಗೆ ಸಿಲುಕೊಂಡು ಸಮಸ್ಯೆಯನ್ನು ಉಂಟು ಮಾಡಿಕೊಳ್ತೀರಿ ಏನೇ ಆದರೂ ಶಾಂತಿ ಇರಲಿ ಸಮಾಧಾನ ಇರಲಿ ಹಾಗೆ ಏನೇ ವ್ಯವಹಾರ ಮಾಡಬೇಕಾದರೂ ಶಾಂತಿ ಸಮಾಧಾನವಾಗಿರ್ತೀರಿ ಕೊಟ್ಟು ತೆಗೆದುಕೊಳ್ತಕ್ಕಂತಹ ಲೇವಾದೇವಿಗಳು ಹೊಸದಾಗಿ ಮಾಡುವಂತಹ ಕೆಲಸ ಕಾರ್ಯಗಳು ಅಥವಾ ಒಂದು ವಾಸ್ತುಗುಖೆ ಸಂಬಂಧಪಟ್ಟಂಥ ವ್ಯವಹಾರ ಯಾವುದೇ ರೀತಿಯಲ್ಲಿದ್ದರೂ ಸಹಿತ ಒಂದಷ್ಟು ಬದಲಾವಣೆಗಳನ್ನು ತಂದುಕೊಳ್ಳುವಂತಹ ಅದೃಷ್ಟ ಫಲ ಆದರೆ ಜಾತಕದಲ್ಲಿರ್ತಕ್ಕಂಥ ರಾಹುವಿನಿಂದ ನಿಮ್ಮ ಮಣಕಾಲು ನಿಮ್ಮ ತೊಡೆಯ ಭಾಗ ಅಥವಾ ನಿಮ್ಮ ಶೋಲ್ಡರ್ಸು ಇಲ್ಲಿ ಸ್ವಲ್ಪ ನೋವು ಬರುವಂಥ ಸಾಂದ್ರತೆ ಇರುತ್ತೆ ಯಾರೊಬ್ಬರ ಮಾತುಗೂ ಆಲಿಸ್ಬೇಕು ಇನ್ನೊಬ್ಬರ ಮಾತನ್ನು ಸ್ಪಂದಿಸಬೇಕು ಅಥವಾ ಇನ್ನೊಬ್ಬರು ಹೇಳುವಂಥದ್ದು ನನ್ನ ನ್ಯಾಯಮಾರ್ಗವಾಗಿದೆ ಅಥವಾ ಅವರು ಸರಿ ಇದೆ ಅಂತ ಆಲೋಚನೆ ಮಾಡುವ ತಾಳ್ಮೆ ಸಮಾಧಾನ ಖಂಡಿತ ನಿಮಗಿರೋದಿಲ್ಲ ನೆಮ್ಮದೇ ಆದಂಥ ಪ್ರಪಂಚ ನಿಮಗೆ ಯಾವುದು ಸರಿಯೋ ಅದರ ಕಡೆ ಒಲೈಸ್ತಾ ಇರ್ತೀರಿ ಆದರೆ ಸರಿ ಇರ್ತಕ್ಕಂಥದ್ದು ಸರಿ ತಪ್ಪುಗಳ ಬಗ್ಗೆ ಹೇಳುವಂಥ ಯಾರೊಬ್ಬರ ಮಾತನ್ನು ಆಲಿಸ್ಬೇಕು ಎಂಬತಕ್ಕಂಥ ತೀರ್ಮಾನ ನಿಮ್ಮದಲ್ಲ ಆದರೆ ಒಂದು ವಿಚಾರ ಹಾಕುವ ಹೆಜ್ಜೆನಲ್ಲಿ ಬರ್ತಕ್ಕಂತಹ ಗಂಡಾಂತರಗಳನ್ನು ಇರ್ತಕ್ಕಂಥ ಸಮಸ್ಯೆಗಳನ್ನು ಇರ್ತಕ್ಕಂಥ ದೋಷಗಳನ್ನು ಒಂದು ಅರಿವಿಗೆ ಬಾರದಂಥ ರೀತಿಯಲ್ಲಿದ್ದೀರಿ ಮುಂದೊಂದು ದಿವಸ ಇದಕ್ಕೆ ಬಹಳಷ್ಟು ನೀವು ಒಂದು ಸಮಸ್ಯೆಗಳಾಗಿ ಮುಂದೊಂದು ದಿವಸ ಬರುವಂಥ ತೊಂದರೆಗಳಿಗೆ ನೀವು ತುತ್ತಾಗ್ತೀರಿ ಆದಷ್ಟು ಎಚ್ಚರಿಕೆಯಲ್ಲಿರಲಿ ಜೊತೆಗೆ ರಾಹುಗ್ರಹವನ್ನು ಅಥವಾ ರಾಹುವಿಗೆ ಅಧಿದೇವತೆಯಾಗಿರ್ತಕ್ಕಂಥ ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿ ಜಯ ದುರ್ಗೇಂ ಜಯ ದುರ್ಗೇಂ ಜಯ ದುರ್ಗೆ ಆ ದುರ್ಗಾಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತಾ ಓಂ ದುಮ್ ದುರ್ಗಾ ನಮಃ ಮಹಾ ಓಂ ದುಮ್ ದುರ್ಗಾ ಏ ನಮಃ ಓಂ ದುಮ್ ದುರ್ಗಾ ಏ ನಮಃ ಹೀಗೆ ತಾಯಿ ದುರ್ಗಾಪುರಮೇಶ್ವರಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ದುರ್ಗಾ ದೀಪ ನಮಸ್ಕಾರ ಮಾಡೋದ್ರಿಂದ ಖಂಡಿತ ಹೆಚ್ಚಿನ ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ ಆದರೆ ಏನೇ ಮಾಡಬೇಕಾದರೂ ನಿಮ್ಮ ಒಳಮನಸ್ಸಲ್ಲಿರುವಂಥ ನೋವು ಆ ಕ್ಷಣಕ್ಕೆ ದೂರ ಆಗಬೇಕಾದ್ರೆ ನೀವು ನಂಬಿರ್ತಕ್ಕಂಥ ದೈವದ ಅನುಕೃಪಾಶೀರ್ವಾದ ಬೇಕು ದೈವ ಅನುಗ್ರಹ ಬೇಕು ತಾಯಿ ಭುವನೇಶ್ವರಿ ರಾಜರಾಜೇಶ್ವರಿ ಶಕ್ತಿ ದೇವತೆ ಆ ಶಕ್ತಿ ದೇವತೆಯನ್ನ ದರ್ಶನ ಮಾಡ್ತಾ ಸಾಧ್ಯವಾದರೆ ಒಣಕೊಬ್ಬರಿ ಬಟ್ಲು ಬೆಲ್ಲ ಒಂದಿಷ್ಟು ಅಕ್ಕಿ ಅಕ್ಕಿ ಒಣಕೊಬ್ರಿ ಮತ್ತು ಬೆಲ್ಲ ಇಂತಹ ಪದಾರ್ಥಗಳನ್ನು ದೇವಿಯ ಸಾನ್ನಿಧ್ಯದಲ್ಲಿ ಕೊಟ್ಟೊಂದು ಪ್ರಾರ್ಥನೆ ಮಾಡೋದ್ರಿಂದ ಇನ್ನಷ್ಟು ಹೆಚ್ಚಿನ ಫಲವನ್ನು ಫಲವನ್ನುಕೊಳ್ತೀರಿ ತಾವು ಯಾವ ಚಿಂತನೆಯನ್ನು ಮಾಡ್ತಿರೋ ಯಾವೆಲ್ಲ ವ್ಯವಹಾರಗಳನ್ನು ಮಾಡ್ತಿರೋ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುತ್ತೆ ಹೊಸತನವನ್ನು ಕಾಣಬಹುದಾಗುತ್ತೆ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲೂ ಸಹಿತ ತಾವು ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಹುದಾಗತ್ತೆ ಇಷ್ಟೆಲ್ಲ ವ್ಯವಸ್ಥೆಗಳು ಇರೋದ್ರಿಂದ ಧೈರ್ಯವಾಗಿ ತಾವು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ ಒಳ್ಳೇದಾಗ್ಲಿ ಶುಭವಾಗಲಿ